ಏ ಅಲ್ಲಿ ಕುಂತ ನೋಡ್ಲೇಕಿನ, ಎತ್ಕೊಂಡ್ ಬರಕಿನ. ಏ ಯಾರ್ ಯಾರ್ ನೀವ? ಬಿಡ್ರು. ಏ
ಮಾಮ, ನೀನು ಅಕ್ಕ ಭಾಳ ಜೀವನದಲ್ಲಿ ನೋಡು ಮಾಮ.
ಹಾ ಹೌದು, ಮತ್ತ ನಿಮ್ಮ ಅಕ್ಕ ನಿಮ್ಮ ಅಕ್ಕ ನಾನು ಏನೇ ಬಿಟ್ಟು ತಿನ್ನಲ್ಲಪ್ಪ.
ಹೌದು ಮಾಮ.
ಅದಕ್ಕೆ ಈ ವಡಾಪಾವ್ ತಂದಕ್ಕೆ ಹೇಳ್ಬೇಡ, ಸರ್ಪ್ರೈಸ್ ಹೇಳಮಕ್ಕಿಗೆ.
ಹಾಂ ಮಾಮ. ಹಾಂ, ಸರ್ಪ್ರೈಸ್ ಕೊಡು ಮಾಮ ಆಕಿ.
ಆಕಿ ಬರೇ ಸಕ್ರೆ ಚಾಪಡಿ ತಂದಿರ್ತಾಳ, ತಟ್ಟೆ ತಿಳ್ಕೊಂಡಿರ್ತಾಳ ಆಕಿ. ನಾವು ವಡಾಪಾವ್ ಕೊಡಮಕ್ಕಿ.
ಹಾಂ ಮಾಮ. ಪಾಪ ಅಕ್ಕನು ಎಲ್ಲ ಹೊರಗೆ ಅಡ್ಡಾಡೋದಿಲ್ಲೇನು ಮಾಮ?
ಅದಕ್ಕೆ ಒಮ್ಮರೆ ಅದು ಒಟ್ಟ ಎಲ್ಲಿ ಹೋಗಲ್ಲದು.
ಹಾಂ
ಅದಕ್ಕೆ ಈಗ ಬಡಾಡ ಹೋಗಮ್ರಿ, ಚಾಪ ಕುಡಿದು ಮನೆ ಕರ್ಕೊಂಬ ನಮ್ಮ ಊರಿಗೆ.
ಹಾಂ ಮಾಮ. ಹಾಂ, ಜಲ್ದಿ ಹೋಗ್ಬಿಡು ಮಾಮ.
ಮಳಿಗಿಳಿ ಬರುತ್ತಾ?
ಹಾಂ ಮಾಮ, ಅದಕ್ಕೆ. ಹಾಂ ಮಾಮ, ಹೋಗ್ಬಿಡು ಮಾಮ.
ಹಾ ಸ್ವಲ್ಪ ಅವಸರ ಮಾಡಪ್ಪ, ನಡಿ. ಹ್ಮ್ ಈಗ ಬಡಾಡ ಒಯ್ದ ಕಿಸಿ ವಡಾಪಾವ್ ಕೊಟ್ಬಿಡಮ್ ನಿಮ್ಮ ಅಕ್ಕಗ, ತಿಂತಾಳ.
ಹಾಂ ಮಾಮ. ಹಾಂ ಮಾಮ, ತಿನ್ಲಿ ಮಾಮ ಅಕ್ಕ. ಹಾಂ ಹಾಂ ಮಾಮ, ಹೇಳೋದು.
ಹೇಳ್ಬೇಡಕಿ ವಡಾಪಾವ್ ಅದತ್ತ, ನಾ ಹೇಳ್ತನತ್ತ.
ಹಾಂ ಹಾಂ,
ಬಾಬಾ ಪಟಾಟ ಬಾ. ಏ ಚರಿಗೆ ಹಿಂಗೆ ಹೋದಾಕಿ,
ಒಳಗದು ಇರ್ಬೇಕು ಮಾಮ, ನೋಡು.
ಚರಿಗೆ ಕಾಲ ಹೋದ ನೋಡು. ಬಾಬಾ ಒಳ ಬಾ ಬಾಬಾ. ಈಕಿ ನೋಡು ಚರಿಗೆ ಪರಿಗೆ ಎಲ್ಲಿ ಹೋದ ನೋಡು.
ಇಲ್ಲೇ ಒಳಗಿರ್ಬೇಕು ಮಾಮ.
ಹ್ಮ್ ಬಾ ಕುಂದ್ರ ಬಾ. ರಾಣಿ ರಾಣಿ
ಅಮ್ಮ, ಅಕ್ಕ ಎಲ್ಲಿ?
ಅಲ್ಲಿ ಒಳದ ಹೋದ್ರು.
ಅಕ್ಕ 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 ಅಮ್ಮ, ಅಕ್ಕ ಎಲ್ಲಿ ಕಾಣುವಳಗಲ್ಲ?
ಇಲ್ಲ ಅಲ್ಲಿ
ಇಲ್ಲ ಮಾಮ, ಅಲ್ಲೆಲ್ಲ ಇಲ್ಲ, ಕಾಣತ್ತಿಲ್ಲ ಅಲ್ಲಿ ಎರಡು ಕಡೆ ನೋಡು.
ಇಲ್ಲಿ ನೋಡ್ರಿ ರೂಮ್ನಾಗ. ರಾಣಿ ರಾಣಿ ರಾಣಿ
ಅಕ್ಕ ಮಮ್ಮ, ಎಲ್ಲ ಕಾಣತ್ತಿಲ್ಲ ಇಲ್ಲಿ ರೂಮ್ನಾಗ ಅದು.
ಕುಂದ್ರ ಬಾಯ್. ಅಕ್ಕಿ ನಿಮ್ಮ ಅಕ್ಕಿ ಎಲ್ಲ ನನಗೆ ಗೊತ್ತದ, ನಾನು ಕುಂದ್ರ ಕರ್ಕೊಂಬರ್ತೀನಿ.
ಹಾ ಅಮ್ಮ, ಅಕ್ಕ ಇಲ್ಲ.
ಅಲ್ಲಿ ಇಲ್ಲ ಕಾಣಲ್ಲ. ಅಲ್ಲಿ ನೋಡಿದಿ ಎಲ್ಲ ರೂಮ್ನಾಗ ನೋಡಿದಿ, ಹೊರಗೆ ನೋಡಿದಿ?
ಹಾ, ನೋಡಿದೆ ಮಾಮ ಅಲ್ಲೆಲ್ಲ. ಹಾ ಮಾಮ, ನೋಡಿದೆ, ಎಲ್ಲ ಕಾಣತ್ತಿಲ್ಲ.
ಫೋನ್ ಬರತ್ತಲ್ಲ. ಹಲೋ
ಶಾಕ್ ಆಯ್ತಾ? ಶಾಕ್ ಆಗ್ಲೇಬೇಕು ಅಂತ ತಾನೇ ನಿನ್ ಹೆಂಡತಿನ ಕಿಡ್ನಾಪ್ ಮಾಡಿರೋದು. ಇಮಿಡಿಯೇಟ್ಲಿ ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ತಂದು ಕೊಟ್ರೆ ನಿನ್ ಹೆಂಡತಿನ ಬಿಡ್ತೀನಿ, ಇಲ್ಲ ಅಂದ್ರೆ ನಿನ್ ಹೆಂಡತಿನ ಪೊಲೀಸು ಗೀಲೀಸು ಅಂತ ಅಂದ್ರೆ ನಿನ್ ಹೆಂಡತಿ ರುಂಡಾನೆ ಕಚಕ್.
ಹಲೋ,
ಲೊಕೇಶನ್ ಶೇರ್ ಮಾಡ್ತೀನಿ, ಪಟ್ನೆ ಬಾ.
ಅಮ್ಮ, ಕಿಡ್ನಾಪ್ ಮಾಡ್ಯಾರಂತ.
ನನಗೆ ಗೊತ್ತಿಲ್ಲಪ್ಪ ಇದು ಏನು ಲೊಕೇಶನ್ ಅಂತ ನೋಡು. ಬಾಬಾ ಪಟ ನಡಿ ನಡಿ.
ಏ ಬಿಡು. ನಾ ಏನ್ ಮಾಡಿನಿ?
ಏ ಸುಮ್ಮನೆ ಸುಮ್ಮನೆ.
ಅಮ್ಮ.
ಏ
ಅವಾಜ್ ಮಾಡಂಗಿಲ್ಲ.
ನಾ ಏನ್ ಮಾಡಿ ನಿಮಗ? ಏ ಕೈ ಬಿಡ್ರಿ, ನಾ ಏನ್ ಮಾಡಿ ನಿಮಗ?
ಸಾರಿ ಬಾಸ್, ಸಾರಿ ಬಾಸ್, ಹೇಳಿ ಹೇಳಿ ಬಾಸ್. ಏ ಕುಡ್ರಿ.
ಏ ಅಮ್ಮ, ನಾ ಏನ್ ಮಾಡಿ ನಂಗ್ ಕೈ ಬಿಡ್ರು. ಅಯ್ಯೋ
ಹಡ್ಸಿಕೆ ಏನ್ ಮಾಡ್ತಿ?
ಏ
ಏ ಬಿಡ್ಲಿ ಅದನ್ನ. ಹಾ ಹೇಳಿ ಬಾಸ್. ಏ ಏ ಕುರ್ಚಿ ಇಟ್ಟಿರ್ಲಿಲ್ಲ ನೀವ?
ಒಂದೇ ಇಟ್ಟಿದಾರ ಬಸ್.
ಏ ನಾ ಬಂದೆ ನಿನ್ ತಲೆ ಮೇಲೆ ಕುಂದ್ರಲ್ಲ ನೆಲ ಕುಂದ್ರಲ್ಲ?
ಹಂಗಿತ್ತ ಕೂಡ್ಬಿಡ್ರಿ ಬಸ್. ಹಾ ಕೂಡ್ರಿ.
ಅದು ಹೋಲ್ ಬಿಡು ಬೇಬಿ, ನೀ ಏನ್ ತಿಂತಿ?
ನಂಗೆ ಇಡ್ಲಿ ವಡ ಬೇಕು ಬೇಬಿ.
ಇಡ್ಲಿ ವಡ? ಏ ಹೋಗ ಒಂದ್ ಬೇಡ ತೊಂಬ್ರ ಪಾರ್ಸಲ್ ಕೈ ಏ ನೀ ಎಲ್ಲಿ ತಿಂತಿ ಹೋಗ್ಲೇ ತೊಂಬ್ರಾಗ.
ಬಾಸ್ ನನಗೊಂದು ಇಡ್ಲಿ ವಡ ಬಾಸ್. ಆಯ್ತ್ರಿ ಬಾಸ್, ಓಕೆ
ಹೋಗ. ಏ ನೀವು ಆಗ ಹೇಳಿನಲ್ಲ ಚೇರ್ ತೊಂಬರ್ರ ಇನ್ನೊಂದ್ ಎರಡ.
ಬಾಸ್ ಒಂದ್ ಕ್ವಶನ್ ಬಾಸ್.
ಏನ
ಅಂಡ್ರೋಲ್ ಹಾಕೊಂಡ್ ಬಂದಿಲ್ಲ ಬಾಸ್ ನೀ?
ಹಾ ನಿನ್ಗೆ ಗುರ್ತತ್ಲೇ ನಾವು
ಅಲ್ಲಿ ನೋಡಿದೆ ಬಾಸ್, ಕಾರ್ ಗಾಡಿಯಲ್ಲಿ ನೋಡಿದೆ, ಗಳಂ ಅಂತ ಕಾಣಕತ್ತಿತ್ತು. ಹಾ ಬಾಸ್, ಆಯ್ತು ಬಾಸ್.
ಇಲ್ಲ ಹೋದ್ ತೊಂಬ್ರಾಗ ಹಡ್ಸಿ ಮಗನ.
ಏ ನನ್ ಎದಕ್ ಕರ್ಕೊಂಡ್ ಬಂದಿರಿ ಹೇಳ್ರಿ.
ಏ ಸುಮ್ರ, ನಿಂದೇನ್ ಹತ್ತೈತ್ ನಿಂದ? ನಮ್ದ ನಮ್ಗ ಹತ್ತೈತೆ.
ನನ್
ಬಂದು ಕಾರ್ಸ್ತಾನ ಇಲ್ಲಿ ಅದ ಟಿಶ್ಕಾನ್ ಟಿಶ್ಕಾನ್ ಅಂತ.
ಬೇಡ ಬೇಡ, ನನ್ ಗಂಡ ನಾ ಒಬ್ಬಾಕಿ ಅಂತಿದ್ದೀನಿ, ಬೇಡ.
ಸುಮ್ ಕುಂದ್ರ. ಹಂಗಂದ್ರ ಸುಮ್ ಕುಂದ್ರ.
ಏನ್ ಮತ್ತೆ ಎಲ್ಲಾರ್ಗಿ ಅಡ್ಡಾಡಿ ಇಬ್ರಿಬ್ರು ಇರ್ತಾರೇನ?
ಅದ್ ನಂಗ್ ಗೊತ್ತಿಲ್ಲ.
ಸಾಕ್ ಬಾರೋ ಮರೆ, ನೆಟ್ಟೋತೈತಿ ಹುಚ್ಚಂಗ.
ಬಂದೆ ತಡಿ ಹೋ ದೋಸ್ತ,
ಅಲ್ಲಿ ಹೋಗೊಂಡ್ ಬಾ, ಅವ್ನು ಮೊದಲು ಮುಗಿಸೋಣ ಅವ್ರನ್ನ.
ಬಾ.
ಬಾ ಹೋಗೋಣ.
ನೀ ನಾಳೆ ಏನಾಗ್ಬೇಕಂತ ಮಾಡಿ?
ದೊಡ್ಡ ದಾನ.
ಹಾ
ಹ್ಞೂ, ಅವ ಅವದಲ್ಲ ಅವ್ರಕ್ಕೆ ದೊಡ್ಡ ದಾನ ಆಗ್ಬೇಕೀಗ.
ಹಾ, ದಾನಕ್ಕೆ ಅನಿ ಪೊಲೀಸರು ಅಂತ ಹಿಡ್ಕೊಂಡ್ರೆ ಏನ್ ಮಾಡ್ತಿ?
ಹ್ಞೂ, ಅವ್ರು ನಾನು ಹಿಡಿತಾರು ಬಾರೋಪ್ಪ,
ಹಾ, ಏನ್ ಮಾಡ್ತಿ ಹೇಳು?
ಅವ್ರೇನ್ ಹಿಡಿಬೇಕು ಬಾ, ನನ್ನ ಓಡೋಕಣ.
ಹೌದಾ?
ಹಾಂ, ಒಟ್ಟ ಸಿಗುದಿಲ್ಲ ಅವ್ರ ಕಾಗಣ.
ಹಂಗಾರ ನೀ ಬೆಂಕಪ್ಪ.
ಹೌದಾ?
ಹ್ಮ್, ಹಂಗಾಗ ದಾನ.
ದಾನ ಒಬ್ಬರು ಮುಗಿಸ್ತಾನ ಬಾ, ನಾಳೆ ಒಬ್ಬರು ಮುಗಿಸ್ತಾನೆ, ಅವಾಗ ನೋಡೋಣ ದಾನಕ್ಕನ.
ಆ ಹ್ಮ್, ನಾಳೆ ಒಬ್ಬನ್ ಮುಗಿಸಿ.
ಹ್ಞೂ ಹ್ಞೂ,
ಹೌದಾ? ನಡಿಯಪ್ಪ ಹಂಗಾರ ನೀನ್ ಯಾಕೆ ದೊಡ್ಡ ದಾನ?
ನನ್ನ ಕಡೆ ಕೆಲ್ಸಕ್ಕೆ ಬರ್ತಿಲ್ಲ ನೀ?
ಹಾ, ಬರ್ತೀನಿ ಹೇಳು.
ನನ್ನ ಕಡೆ ಕೆಲ್ಸಕ್ಕೆ ಬರ್ತಿಲ್ಲ ನೀ? ಹ್ಞೂ ಬಾ,
ನೋಡಿ ಕುರ್ಚಿ
ಕುರ್ಚಿ ತಗೋ ನಾ ಮತ್ತ.
ಎಲ್ಲೈತಿ?
ಎಲ್ಲಿ ಹೋಗೋದು ಬಂದಿರಿ ನೋಡಿ ನೀವು.
ಅಲ್ಲೇ ಬಿದ್ದೈತಲ್ಲ ಮರೆ. ಸರಿ ಬರ್ತೀನಿ.
ಬಾ ಬಾ.
ಇವೆ ನಂಗೆ ಅಮೆರಿಕಾಗ ಯಾವಾಗ ಕರ್ಕೊಂಡ್ ಹೋಗ್ತೀವಿ?
ಇದನ್ ಡೀಲ್ ಮುಗಿಲ್ಲ, ಕರ್ಕೊಂಡ್ ಹೋಕೇನ.
ಲಗು ಲಗು ಮುಗಿಸಲ್ಲ ಈ ಡೀಲ್.
ಮುಗಿಸಂತ ಈಗ.
ನಂಗೆ ಅಮೆರಿಕ ಕರ್ಕೊಂಡ್ ಹೋಗಿ ಏನ್ ಮಾಡ್ತಿ?
ನಾನ ಹೆಂಗ ಹೇಳಿ ರೂಮ್ ಮಾಡ್ಬಿಡ್ತಾನ ಬೇಬಿ.
ಛೀ ನಾಟಿ.
ನಾಚಾಕತ್ಲ. ಹ್ಮ್
ಅಣ್ಣ, ಎದಕ್ ಅಳತಿ ನೀನ?
ಅಕ್ಕ, ನಮ್ಮ ಅವ್ವ ಫೋನ್ ಮಾಡಿದ್ಲಕ್ಕ, ಕರೆಂಟ್ ಬಿಲ್ ತುಂಬಿಲ್ಲ ಅಂತಕ್ಕ.
ಏನಂದ್ರ? ಅಯ್ಯ ಪಾಪ. ಅಣ್ಣ ಬಾಯ್ಲಿ, ನೀನು ಒಂದ್ ಕೆಲ್ಸ ಮಾಡ, ನೀನು ಪಟ್ನ ನನ್ ಕೈ ಹುಚ್ಚ, ನಾ ಮನಿಗ್ ಬಡ ಬಡ ಹೋಗ್ಯಾರ ನನ್ ಗಂಡಂತೆ ರೊಕ್ಕ ಇಸ್ಕೊಂಬಂದ್ ನಿಂಗ್ ಕೊಟ್ಬಿಡ್ತೇನೆ.
ಅಕ್ಕ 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 ಕೈ ಉಚ್ಚಲಕ್ಕ.
ಹಾ
ಏ ಏನ್ ಮಾಡತ್ತಿಲ್ಲ ಇಲ್ಲಿ? ಏ ಸುಮ್ಮ ಕುಂದ್ರಾಗ್ಲ, ಇಲ್ಲೇನ್ ಮಾಡಕತ್ತಿ? ಆ ಬಾಬಾ ಈಕಿ ಚಲೋ. ಏ ಎದಕ್ಕ ಆಗತ್ತಿದ್ದೆ?
ನನ್ ಗಂಡನ್ ನೋಡ್ಬೇಕು.
ಅಯ್ಯೋ ಅಪ್ಪ, ನಿನ್ ಗಂಡ ನೋಡಿಸ್ತಾನ.
ಹಂಗ್ಯಾಕ್ ಮಾಡಕತ್ತೀಯ?
ಏ ಬಿಬಿ,
ಯಾರೋ ತೆಗಿ ಗಲಾಸ್ ಆಗತ್ ನಂಗ.
ಯವ್ವ ತಾಯಿ, ನೀ ಸುಮ್ಮಿರವ. ನನ್ ಬೇಬಿ ಬಿ ಪಿ ತರಿಸಿಟ್ಟಿ ಹಿಂಗ್ ಮಾಡಿ.
ನನ್ ಗಂಡನ್ ನೋಡ್ಬೇಕು ನೀ. ತೋರಿಸ್ತಾನ ಬೇ, ಇನ್ನೊಂದ್ ತಾಸ್ನಾಗ ತೋರಿಸ್ತಾನ. ಯಾಕೆ ಇಟ್ಕೊಳಕತ್ತೀಯ?
ನೀ ಬಾ ಇಲ್ಲಿ, ಸುಮ್ ಕುಂದ್ರ ಕುಂದ್ರ ನೀ ಸುಮ್ ಕುಂದ್ರ ಕುಂದ್ರ.
ಸಮ್ ಕುಮ್ಮಗ ಏನೋ ಒಂದಿಟ್ ಮಜಾ ಮಾಡಾಕ ಬಿಡ್ಲ ಗಮ್ಗ, ಏನೋ ಒಂದಿಟ.
ಅಯ್ಯಪ್ಪೋ, ಬಂಗಾರು ಬಂಗಾರ ಚೈನ್ ಒಲೆ ಕಿವ್ಯಾನು ಬಂಗಾರು ಉಚ್ಕೊಂಡ್ ಐತ್ ಬಿಡಮ್ಮ.
ಹೌದಾ? ಹೌದೇನು ಉಟ್ಕೋ, ಬಡ ಬಡ ಉಟ್ಕೋ.
ಬಾ.
ಏ ಏನ್ ಮಾಡತ್ತೀರಿ?
ಏನಿಲ್ಲ ಬಾಸ್, ಹಗ್ಗ ಉಚ್ಚಿ.
ಏನ್ ಮಾಡತ್ತೀರಿ? ಅಂದ್ ಕೊಳ್ಳಾಗಿನ್ ಚೇನ ಹಿಡ್ದಿದ್ದಿ.
ಏಯ್ ಏನ್ ಮಾಡತ್ತೀರಿ ನೀವು? ನನ್ನ ಎದಕ್ ಕರ್ಕೊಂಡ್ ಬಂದ್ರಿ?
ಏ ಸುಮ್ಮನೆ ಕುಂದ್ರ ಬಾ.
ನಾ ನನ್ ಗಂಡ ನೋಡ್ಬೇಕ.
ಏ ನೀ ಏನ್ ಮಾಡತ್ತಿದ್ದಿಲ್ಲ? ಬಂಗಾರ ಚೇನ ಹಿಡ್ದಿದ್ದಲ್ಲ,
ಇಲ್ಲ ಬಾಸ್, ಅದು ಹಗ್ಗ ಉಚ್ಚಿ ಹಗ್ಗ ಹಾಕಕತ್ತಿದ್ದೆ.
ಏನ್ ಹಾಕಾಕತ್ತಿದ್ಯಾ?
ಯಾಕ್ರಿ?
ಇಲ್ಲ ಬಾಸ್,
ಅಣ್ಣ ನಿಮ್ ಕೈ ಮುಗಿತೀನಿ, ಬಿಟ್ಬಿಡ್ರಿ ನಂಗ.
ಗಾಪ್ ಕುಂದ್ರ ಅವ ಬಿಡ್ತೀವ ಕುಂಬರು.
ಏ ಗಪ್ ಕುಂದ್ರ ಬೇ. ಯಾಟದ ಅಳುದ?
ನನ್ ಗಂಡ ನಾ
ನಿನ್ ಗಂಡನ್ ತರ್ಸೋ ಬೇ. ಅವ್ವ ಸುಮ್ಮರ್ ಬೇ, ಫೋನ್ ಹಚ್ಚಿತ್ತಾಗಳೇ.
ಎಲ್ಲಿ ಎಲ್ಲದಾರಂತ
ಬರ್ತಾರ ಬರ್ತಾರ ಯವ್ವ, ಬರಾಕತ್ತಾರ ಬೇ.
ಚಲ್ ಗಪ್ಪ
ಬಿಡ್ ಬಿಬಿ, ನೀ ಎದಕ್ಕಷ್ಟು ಒದ್ರಾಡಿ ಬಿ ಪಿ ರೇಂಜ್ ಮಾಡ್ಕೋತಿ?
ಏನ್ ನೋಡಕ್ಕೆ ನಾನು ಇನ್ನೂ ಅಷ್ಟು ಸಮಾಧಾನ ಬಾಡ.
ಬೇಬಿ.
ಸುಮ್ಮನೆ ನಿಂದಿರ್ತಲ್ಲ ಅಂತ.
ಬಾಸ್, ತೋಳ್ ಬಾಸ್ ಕುರ್ಚಿ.
ಇನ್ನೊಂದ
ಬಾ ಬೇಬಿ, ನೀ ಕುಂದ್ರ ಬಾ.
ಒಂದೇ ಐತಿ ಬಾಸ್,
ಯಾ ಇನ್ನೊಂದ್ ಐಕಿಗೆ ಮತ್ತ.
ಇಲ್ಲಿ ಕುಂದ್ರ ನೀ.
ಅಲ್ಲೇ ಕುಂತವ.
ಇಲ್ಲ, ನೀ ಮೊದ್ಲು ನೀ ಕುಂದ್ರ.
ಹ್ಮ್ ಏ ಸುಮ್ ಕುಂದ್ರ ಬೇ, ಯಾಕಾದ್ರೆ ಹೇಳ್ತಿ ಹಂಗ?
ಏನ ಬೀನ, ಇಲ್ಲೇನ್ ಸಾಲ ಹೇಳ್ಕೊಡತ್ತೀರ ನೀವು?
ಏ ಸುಮ್ ಕುಂದ್ರ ಒಂದ್ ಸ್ವಲ್ಪ. ಸರಿ ಬಸ್ ಹಡ್ಸಿ ಮಗನ ಕುಂದ್ರಲೇ ಕುಂದ್ರತ್ತೆ.
ಏ
ಆಕಿ ಮ್ಯಾಲ ಹಾಕು ಕುಂದ್ರ ಬಿಡು.
ಬಸ್ ಬಸ್ ಹೋಲ್ ಬಿಡ ಬಸ್, ಹೋಲ್ ಬಸ್, ಹೋಲ್ ಬಿಡ ಬಸ್, ಕುಂದ್ರ ಬಸ್.
ಏ ಆಕಿ ಮ್ಯಾಲ ಹಾಕು ಕುಂದ್ರ, ನಂದೈತ ಸೀಟ. ಹಡ್ಸಿ ಮಕ್ಕಳ್ರ
ನೋಡಿಲ್ ಬಾಸ್, ಸಾರಿ ಬಾಸ್.
ಏನ್ ನೋಡಿಲ್ ಬಾಸ್? ಸಾರಿ ಬಾಸ.
ಸಾಕ್ ಮಾಡ್ರಿ, ಎದಕ್ ಒದ್ರಾಡತ್ತೀರಿ ಹಿಂಗೆಲ್ಲ? ಅಲ್ಲ, ಎದಕ್ ಕರ್ಕೊಂಡ್ ಬಂದಿರ್? ನಾ ಏನ್ ಮಾಡಿ ಅಂತ ಕರ್ಕೊಂಡ್ ಬಂದಿರ್ ನನ್ನ ಇಲ್ಲಿ?
ನಿನ್ ನೀ ಏನ್ ಮಾಡಿಲ್ಲ, ನಿನ್ ಗಂಡ ಮಾಡ್ಯಾನ.
ಏನ್ ಮಾಡ್ಯಾನ?
ಏನ್ ಮಾಡಿಲ್ಲ. ಈಗ ಬರ್ತಾನ ತಡಿ, ಅವ್ನ್ ಫೋನ್ ಹಚ್ಚಿತ್ತ. ತೊಂಬ್ರಾತನ್ ರೊಕ್ಕ ತೊಂಬ್ರಾತನ್.
ರೊಕ್ಕದ ಆಸೆಗ್ ಮಾಡತ್ತೀರಿ ಹಿಂಗೆಲ್ಲ ನೀವ? ನೀನ ಅವಾಗ್ಲ ನಮ್ಮ ಮನೆಗೆ ಭಿಕ್ಷಕಿ ವೇಷ ಹಾಕೊಂಡ್ ಬಂದಿ ನೀನಲ್ಲ?
ಹೌದು,
ನಿನ್ ಕೂಸ
ಎಲ್ಲೈತ್ ನನ್ ಕೂಸು?
ನಿಂದಲ್ಲದ?
ನಾವ ಕದಿಯೋರ. ಹೆಂಗ ನೀವ್ ಹೆಂಗ್ ಅದಿರ ಅಂತೇಳಿ ಮನಿಗ್ ಬಂದ್ ನೋಡ್ ಆಮೇಲೆ ಕದ್ಯಾಕ್ ಬರ್ತೇವ್ ನಾವ.
ಹಾ, ಯಾಕ್ ಹಿಂಗ್ ಯಾಕ್ ಮಾಡಿರಿ? ನಾವ್ ಏನ್ ಮಾಡಿ ನಿಮಗ?
ನಾವ್ ಕದಿಯೋರಂತೇವ್ ಅದಕ್ಕ.
ಕೈ ಬಿಚ್ಚ, ನನ್ ಕೈ ನೋವಾತಾವ.
ಮಾಮ, ಲೊಕೇಶನ್ ಹಿಂಗ ತೋರ್ಸಾಗತ್ ಮಾಮ.
ಸೀದಾ ಹಿಂಗೆ ಹಿಂಗೆ ತೋರ್ಸದ ಪಾಪ ಪಡೋಡ ಬಾ.
ಯಾ ಹಿಂಗ ಮಾಮ.
ಏ ಹೊಟ್ಟೆ ಫುಲ್ ಹಸ್ತತಿ, ಅವಕ್ಕಿ ಗಂಡು ಬರುಗುಡ್ದ ನಾವು ಊಟ ಮಾಡ್ಕೊಂಬರ್ ಬರ್ರಿ.
ಹಾ ಆಯ್ತು ಬಾಸ್. ಹ್ಞೂ ಬನ್ನಿ ಬಾಸ್.
ನಂಗ್ ಕೈ ಬಿಚ್ಚ ಹೋಗ್ರಿ.
ಹ್ಞೂ ಬಾ ಹೋಗುಂ ಬಾ. ಏ ಸುಮ್ ಕುಂದ್ರ ಬೇ, ನಿಂಗೆಲ್ ಕೈ ಬಿಚ್ಚತ್ತ.
ಹೋಗಿ ಬರ್ತೇವೆ, ಊಟ ಮಾಡಿ ಬರ್ತೇವೆ
ಊಟ ಮಾಡಿ ಬರ್ತಾವ ತಡಿ, ಬರ್ತಾನಂತದೆ ಅಂದ್ರ ನಿನ್ ಗಂಡ.
ನಂಗೂ ಹೊಟ್ಟೆ ನಂಗೂ ಹೊಟ್ಟೆ ಹಸಿವಾಗೈತಿ.
ನಾವಕ್ಕೆ ನಾವಕ್ಕೆ ಆತು ಆಮೇಲೆ ಹೊಟ್ಟೆ ಹ್ಞೂ ತೊಂದ ಬಾ.
ಬಾಸ್. ಎಲ್ಲ ಗಂಟು ತೊಂದಿರಿ ಬಾಸ್. ಆಯ್ತು ಹೋಗೋಣ ಬನ್ನಿ.
ಅಮ್ಮ ಕೈ.
ಏ ಊಟ ಅಂತೂ ಮಸ್ತ್ ಆತ, ಜಬರ್ದಸ್ತ್. ಹಾ ನನ್ ನಂದಂತೂ ಹೊಟ್ಟೆ ಹಿಂಗ್ ಬಂದದ್ದು.
ಹ್ಞೂ ಬಾಸ್.
ಹಾ ರೀ ಬಾಸ್.
ಏ ಸಾಕಾತು. ಏ ಗಂಟಿಗಿಲ್ಲ ಸಾಯ್ ಹೊಡ್ತಾವ ನಾನು. ಏನಾತ?
ಗನ್ನು ಊಟ ಮಾಡೋಲ್ಲ ಬಿಟ್ಟು ಬಂದೆ ಬಾಸ್.
ಊಟ ಮಾಡಿ ಬಂದೆ.
ಸಾಯ್ ಹೊಡ್ತಾಳೆ ಹೆಂಗಾರ
ಏ ಅವಾಜ್ ಬಂದ್. ಏನ ನಾಲ್ಕು ಲಕ್ಷ ರೂಪಾಯಿ ಕೊಡ್ಬೇಕ ನಿಮ್ಗ?
ಇಲ್ಲ ಇಲ್ಲ
ಇದ ಗಣ್ಣಿಂದ ನಿನ್ನ ನಿನ್ನ ಬೇಬೇನ ಸಾಯ ಹೊಡಿತೇನೆ.
ಬ್ಯಾಡ ಬೇಡ,
ನನ್ನ ಗಂಡಗ್ ಧಮಕಿ ಆಗತ್ತೀರಿ
ಇಲ್ಲ ಇಲ್ಲ
ಬೇಡ, ಏನಾಯ್ತು?
ರೀ?
ಇಲ್ಲ
ಹಿಡ್ಕೋರಿ ಹಿಡ್ಕೋರಿ, ಇವ್ರ
ಏ ಹಿಡಿ ಹಿಡಿ ಹಿಡಿ.
ಬ್ಯಾಡ,
ಏನು ಇವ್ ನಾನು ಕಿಡ್ನಾಪ್ ಬಿಡ
ಏನಿಲ್ಲ
ಹಾ, ಇವ್ರು ಕಿಡ್ನಾಪ್ ಮಾಡ್ಯಾರ.
ಇಲ್ಲ, ನಾ ಮಾಡಿಲ್ಲ, ನಾ ಮಾಡಿಲ್ಲ.
ಅಲ್ಲ, ಪೊಲೀಸರು ಪೊಲೀಸರು ಫೋನ್ ಪೊಲೀಸರು ಫೋನ್
ಬಿಡ್ರಿ, ಪೊಲೀಸ್ ಬೇಡ, ಪೊಲೀಸ್ ಬೇಡ, ಪೊಲೀಸ್ ಬೇಡ, ಪೊಲೀಸ್ ಬೇಡ, ಬೇಡ ಬೇಡ.
ಫೋನ್ ಹಚ್ಚ. ನೋಡ್ರಿ, ಮನೆ ಮುಂದೆ ಬಂದು ಭಿಕ್ಷೆ ಬಡ್ದರ್ತನ ಮಾಡಿ ಮನೆ ಬಂದು ಮನೆ ನೋಡ್ಕೊಂಡು ಹೋಗಿ ಗ್ಯಾಂಗ್ ಕಟ್ಕೊಂಡು ಬಂದು ತುಳು ಮಾಡ್ತಾರ. ಅದಕ್ಕೆ ಹುಷಾರಾಗಿರ್ರಿ. ಹಿಂಗೆ ಮಾಡಿದ್ರೆ ಏನು ಮಾಡ್ಬೇಕು?